ರ ನೋ ರ ನೋ ರೇ ರೇ ನಾ ನಾ ಆ.
ಈಗ ಸವಿಸ್ತಾರವಾದಂಥ ಏನು ನೀವು ಕೇಳಿದ ಪ್ರಶ್ನೆಗೆ ಇಲ್ಲಿ ಇತಿಹಾಸದ ಮಾಹಿತಿಯನ್ನು ನಾವು ಯಾವ ರೀತಿ ಈ ಡಂಬಳ ಕೆರೆ ಕುರಿತು ಹೇಳ್ತೀವಿ ಅಂದರೆ, ಈ ಡಂಬಳ ಕೋಟೆಯ ಪಕ್ಕದಲ್ಲಿ ಇಲ್ಲಿರ್ತಕ್ಕಂಥ ದೇವಾಲಯಗಳ ಪರಿಸರದಲ್ಲಿ ಈ ಪ್ರಾಚೀನತಮ ದೇವಾಲಯಗಳೊಂದಿಗೆ ಪುರಾತನ ಗೋಣ ಸಮುದ್ರ ಎನ್ನುವಂಥ ಒಂದು ಕೆರೆ ಇತ್ತು. ಆ ಕೆರೆಯ ಏನು ಕ್ಷೇತ್ರಫಲ, ನೀರಾವರಿ, ಇಲ್ಲಿ ಏನು ನೀರು ಸಂಗ್ರಹ ಆಗಿತ್ತು, ಇದನ್ನು ಬರಗಾಲ ಅಂದರೆ ದುಷ್ಕಾಲ ಕಾಲದಲ್ಲಿ ಅಂತಿದೆ. ಹದಿನೆಂಟುನೂರ ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯೊಳಗೆ ಈ ಡಂಬಳ ಕೋಟೆಯನ್ನು ಈ ಡಂಬಳ ಕೋಟೆಯನ್ನು ಹದಿನೆಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರ ಒಬ್ಬ ಸೇನಾಧಿಕಾರಿ ಕ್ಯಾಪ್ಟನ್ ಮನ್ರೋ ಅನ್ನೋವನು ಈ ಕೋಟೆಯನ್ನು ತನ್ನ ವಶಕ್ಕೆ ಪಡಿಸಿಕೊಂಡು ತೋಪುಗಳಿಂದ ಕೋಟೆಯ ಕೆಲ ಭಾಗ ಹಾಳಾಗಿ ತನ್ನ ಆಧೀನದಲ್ಲಿರ್ತಕ್ಕಂಥ ಈ ಡಂಬಳ ಕೋಟೆಯೊಂದಿಗೆ ಅವರ ಆಡಳಿತ ಕಾಲದಲ್ಲಿ ಬರಗಾಲ, ಭೀಕರ ಬರಗಾಲ ದುಷ್ಕಾಲದಲ್ಲಿ ಹದಿನೆಂಟುನೂರ ಎಪ್ಪತ್ತಾರರಿಂದ ಎಪ್ಪತ್ತೇಳರ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದಂಥ ಈ ಬರಗಾಲ ಪರಿಹಾರ ಕಾಮಗಿರಿ, ಈ ಮೊದಲಿದ್ದಂಥ ಗೋಣ ಸಮುದ್ರ ಕೆರೆಯನ್ನು ಏನು ಒಂದು ಕೋಟೆಗೆ ಹೊಂದಿ ದೊಡ್ಡದಾದಂಥ ಬಾಂದಾರವನ್ನು ನಿರ್ಮಿಸಿ ಈ ಕೋಟೆಯಲ್ಲಿ ನಿಲ್ತಕ್ಕಂಥ ನೀರಿನ ಪ್ರಮಾಣ ಮೂರು ಮೂರುವರೆ ಫೂಟ್ ಎತ್ತರ ಮತ್ತು ನೀರು ಹೆಚ್ಚು ವಿಸ್ತಾರವಾಗಿ ನಿಲ್ಲುವಂತೆ ಮಾಡಿ ಇದನ್ನು ಒಂದು ನೀರಾವರಿ ಇಲಾಖೆ ಅಂದರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ನಿಂದ ಆಗಿನ ಕಾಲದಲ್ಲಿ ಇಲ್ಲಿ ಸುತ್ತಲೂ ಇರ್ತಕ್ಕಂಥ ತೋಟ ಪಟ್ಟಿಗಳಲ್ಲಿ ಈ ಹಣ್ಣು ಹೂವು ಬೆಳೆಯುವ ಹಾಗೆ ಆ ಇರಿಗೇಷನ್ ಕಾಲುವೆ ಮುಖಾಂತರ ಏನು ಒಂದು ನೀರಿನ ಸೌಕರ್ಯವನ್ನು ಕಲ್ಪಿಸಿಕೊಟ್ರು. ಈ ಡಂಬಳ ಗ್ರಾಮ ಹದಿನೆಂಟುನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ಪ್ರಾರಂಭವಾದಂಥ ಕೆರೆ ನಿರ್ಮಾಣ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಮುಗೀತು ಅಂತ ಹೇಳ್ತೀವಿ. ಈ ಕೆರೆಯನ್ನು ನಿರ್ಮಾಣ ಮಾಡಿದ ಮೇಲೆ ಈ ಕೆರೆಗೆ ವಿಕ್ಟೋರಿಯಾ ಮಹಾರಾಣಿಯವರು ಬರಗಾಲ ಪರಿಹಾರ ಕಾಮಗಿರಿಯ ಕಟ್ಟಿಸಿರುವಂಥ ಕೆರೆ ಅಂತ ಇಲ್ಲಿ ಇರ್ತಕ್ಕಂಥ ಶಾಸನದಲ್ಲಿ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇಲ್ಲಿರ್ತಕ್ಕಂಥ ಶಾಸನವನ್ನು ತಾವು ಗಮನಿಸಿದರೆ ವಿಕ್ಟೋರಿಯಾ ಮಹಾರಾಣಿಯವರ ಹೆಸರು, ಮಹಾರಾಣಿಯವರಾದ ಕೈಸರೆ ವಿಕ್ಟೋರಿಯಾ ಡಂಬಳ ಕೆರೆಯ ಈ ಪುರಾತನ ಕೆರೆಯನ್ನು ಸನ್ ಹದಿನೆಂಟುನೂರ ಎಪ್ಪತ್ತು ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯಲ್ಲಿ ದುಷ್ಕಾಲದಲ್ಲಿ ಹೆಚ್ಚಾಗಿ ಪರಿವರ್ತಿಸಿತು ಅಂತ ಹೇಳಿದೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನಾವು ಪರಿಶೀಲಿಸಿದಾಗ ಇಲ್ಲಿ ಕನ್ನಡದಲ್ಲಿ ಶಾಸನದೊಂದಿಗೆ ಇಲ್ಲಿ ಇಂಗ್ಲೀಷ್ನೊಳಗೆ ಆಗಿನ ಕಾಲದೊಳಗೆ ವಿಕ್ಟೋರಿಯಾ ರಾಣಿ ಇಲ್ಲಿ ಏನು Dambal tank, this ancient work was considerably England ruling the famine of eighteen seventy six and seventy seven. ಅಂದ್ರೆ ಹದಿನೆಂಟುನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಭೀಕರ ಬರಗಾಲ ತಲೆದೋರಿದ್ದಕ್ಕೆ ಈ ಡಂಬಳ ಕೆರೆಯನ್ನು ಕಟ್ಟಲಾಯಿತು ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಡಂಬಳದ ಕೋಟೆಯನ್ನು ಹದಿನೆಂಟುನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ದುಷ್ಕಾಳ ಬರಗಾಲ ಪರಿಹಾರ ಕಾಮಗಿರಿಯಾಗಿ ಏನು ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾ ಇದ್ದೀವಿ. ಈ ಕೆರೆಯ ಭವ್ಯತೆಯನ್ನು, ಒಂದು ಸುಂದರ ನೋಟವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಕೆರೆ ಕೋಟೆಯ ಪಕ್ಕದಿಂದ ಹಿಡಿದು ವಿಶಾಲವಾಗಿರುವಂಥ ಕೆರೆ ಅಂತ ಹೇಳ್ತಾ ಒಟ್ಟಾರೆ ಈ ಡಂಬಳದ ಇತಿಹಾಸವನ್ನು ನಾವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳುವುದು.